ಪ್ರತಿ ತಿಂಗಳು ಹುಣ್ಣಿಮೆಯ ದಿನ ಹಡಗಲಿ ಪಟ್ಟಣದಲ್ಲಿ ಮಲ್ಲಿಗೆ ಕಲಾ ಸಂಸ್ಥೆ ಒಂದು ಬೆಳದಿಂಗಳ ಗಾನಸುದೆ ಎಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬರ್ತಾ ಇದೆ. ಈ ಒಂದು ತಿಂಗಳ ಗೌರಿ ಹುಣ್ಣಿಮೆಯ ಬೆಳದಿಂಗಳ ಗಾನಸುದೆ ಕಾರ್ಯಕ್ರಮ ಹಡಗಲಿ ಪಟ್ಟಣದ ಕೋಡಿಹಳ್ಳಿ ಮುದುಕಪ್ಪರವರ ಮನೆ ಹತ್ತಿರ ಅವರ ಶಾಮಿಯಾನದ ಆವರಣದಲ್ಲಿ ನೆರವೇರಿತು. ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಮಲ್ಲಿಂಕೇರಿ ಮಠದ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ನೆರೆದಂಥ ಜನರಿಗೆ ಆಶೀರ್ವಚನ ನೀಡಿ ಶುಭ ಕೋರಿದರು. ಈ ಕಾರ್ಯಕ್ರಮದಲ್ಲಿ ಮಲ್ಲಿಗೆ ಕಲಾ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಮೋರ್ಗೇರಿ ಯುವರಾಜ್ ಗೌಡ್ರವರು ವಚನ ಗಾನಸುದೆಯನ್ನು, ವಿವಿಧ ಭಕ್ತಿಗೀತೆಗಳನ್ನು, ಜಾನಪದ ಗೀತೆಗಳನ್ನು ಹಾಡೋದ್ರ ಮೂಲಕ ಈ ಗೌರಿ ಹುಣ್ಣಿಮೆಯ ಒಂದು ಗಾನಸುದೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು. ಈ ತಿಂಗಳ ಬೆಳದಿಂಗಳ ಗಾನಸುದೆ ಕಾರ್ಯಕ್ರಮದ ಜೊತೆಗೆ ನವೆಂಬರ್ ತಿಂಗಳು ಇತ್ತೀಚೆಗೆ ನಡೆದಂಥ ಕನ್ನಡ ರಾಜ್ಯೋತ್ಸವದ ಒಂದು ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ಕೂಡ ಹಡಗಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಆಯೋಜಿಸಿ ವಿಶೇಷ ಒಂದು ವಿಷಯಗಳ ಬಗ್ಗೆ ಉಪನ್ಯಾಸ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಪವಾಡ ಶೆಟ್ಟರ ಶೈಲಜಾ ಶಿವಶರಣೆ ಅಕ್ಕಮಹಾದೇವಿಯವರ ಜೀವನ ಚರಿತ್ರೆ ಬಗ್ಗೆ ಸವಿಸ್ತಾರವಾಗಿ ಉಪನ್ಯಾಸ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ಈ ಒಂದು ಕಾರ್ಯಕ್ರಮದಲ್ಲಿ ಮಲ್ಲಿಗೆ ಕಲಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರಾದಂಥ ಟಿ.ಪಿ. ವೀರೇಂದ್ರ ಅವರು ಕೂಡ ಉಪಸ್ಥಿತರಿದ್ದು ಈ ತಿಂಗಳ ಈ ಬೆಳದಿಂಗಳ ಗಾನಸುದೆ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಕರೆದುಕೊಂಡು ಅವರು ದೀಪಾವಳಿ ಹಬ್ಬದ ದಿವಸ ಲಕ್ಷ್ಮಿ ಇಡುವುದಿಲ್ಲ. ಹುಣ್ಣಿಮೆಯ ನಿಮಿತ್ತವಾಗಿ, ಗೌರಿಯ ಹುಣ್ಣಿಮೆಯ ನಿಮಿತ್ತವಾಗಿ, ಹಬ್ಬದ ನಿಮಿತ್ತವಾಗಿ ಲಕ್ಷ್ಮಿ ಇಟ್ಟು ಪ್ರತಿ ವರ್ಷ ಮನೆಯೊಳಗ ಮಾಡುವಂತಹ ಒಂದು ಪದ್ಧತಿ. ಆದ್ರ ತಮ್ಮದ ಒಂದು ಜಾಗದೊಳಗ ಗೌರಿ ಹುಣ್ಣಿಮೆಯ ನಿಮಿತ್ತವಾಗಿ ಲಕ್ಷ್ಮಿಯನ್ನ ಒಂದು ಶಾಮಿಯನ್ನೊಳಗದೊಳಗೆ ಇಟ್ಟುಕೊಂಡು ಅದಕ್ಕೆ ಹೆಂಗ ಮಾಡೋದು ಅಂತ ನಾನು ಈ ವೇದಿಕೆ ಹತ್ತೋದ್ರೊಳಗ ಪೂರ್ವದೊಳಗೆ ವಿಚಾರ ಮಾಡಿದೆ. ಅದು ಘಮ ಘಮ ಬರೋದಕ್ಕಿಂತ ಪೂರ್ವದೊಳಗ ಇವತ್ತು ನಮ್ಮ ಇವರು ಉಪನ್ಯಾಸವನ್ನ ನೀಡಲಿಕ್ಕೆ ಬಂದಿರುವಂತ ಶೈಲಜಾ ಪವಾರ್ ಶೆಟ್ಟರ್ ಅವರು, ನಾನು ಕೇಳಿದೆ ಅವರಿಗೆ ಯಾವುದು ವಿಷಯ ಬಗ್ಗೆ ಅಂತ ಹೇಳಿ. ಅವರಂದ್ರು ಅಕ್ಕ ಮಹಾದೇವಿ ಬಗ್ಗೆ ಅಂತ ಹೇಳಿದ್ರು. ಬಹಳ ಖುಷಿ ಅನ್ನಿಸ್ತದೆ.
ಕರ್ನಾಟಕ ಜನತೆ ನವೋದಯವಾಯಿತು ಈ ಚೆಲುವ ಕರ್ನಾಟಕ, ಕವಿ ಕಂಡ ಕರ್ನಾಟಕ. ಕನಸಿನ ರಾಜ್ಯವು ನನಸಾಯಿತು ಶ್ರೀದೇವಿಯ ಕೃಪೆಯಿಂದ. ಕನಸಿನ ರಾಜ್ಯವು ನನಸಾಯಿತು ಶ್ರೀದೇವಿಯ ಕೃಪೆಯಿಂದ. ವಂದಿಸುವೆವು ಕರ್ನಾಟಕ ಮಾತೆಗೆ, ವಂದಿಸುವೆವು ಕರ್ನಾಟಕ ಮಾತೆಗೆ, ಜಯ ನೀಡಮಗೆಂದು, ಜಯ ನೀಡಮಗೆಂದು.